ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಸೆಮಿ ಪಟಿಯಾಲ ಪ್ಯಾಂಟ್ ಹಾಗೂ ಪಟಿಯಾಲ ಪ್ಯಾಂಟ್ಗಳಿಗೆ ಕಾಲ ಹತ್ರ ಸ್ಟಿಪ್ ಹಾಕಿ ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾವು ಈ ಥರ ಕ್ಯಾನ್ವಾಸ್ನ ತೊಗೊಂಡಿದ್ದೀನಿ. ಮಾಮೂಲಿ ನಾವು ಬ್ಲೌಸ್ಗೆ ಬ್ಯಾಕ್ ಡಿಸೈನ್ ಮಾಡೋದಕ್ಕೆ ಬಳಸ್ತೀವಲ್ಲ ಅದೇ ಕ್ಯಾನ್ವಾಸು. ಅದರಲ್ಲಿ ನಾನು ಮೊದಲಿಗೆ ನಾನು ನನಗೆ ಅಳತೆ ಕೊಟ್ಟಿರೋ ಪ್ಯಾಂಟಲ್ಲಿ ಅಗಲ ಬಂದು ಅಂದರೆ ವಿಡ್ತ್ ಒಂದು ಸೈಡಲ್ಲಿ ಬಂದು ಏಳು ಇಂಚಿದೆ. ಫುಲ್ ಅರೌಂಡ್ ಕಾಲು ಸುತ್ತ ಅಂತ ಅಂದರೆ ಹದಿನಾಲ್ಕು ಇಂಚ್ ಬರುತ್ತೆ. ಅದರಿಂದ ನಾನು ಹದಿನಾಲ್ಕು ಇಂಚ್ ಅಗಲಕ್ಕೆ ಮತ್ತು ಒಂದು ಇಂಚ್ ಉದ್ದ ಆದರೆ ಸಾಕು. ಈ ರೀತಿ ನಾನು ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಸೈಜ್ಗೂ ಅಷ್ಟೇ ಒಂದು ಇಂಚ್ ಆದರೆ ಸಾಕು. ತುಂಬ ದೊಡ್ಡದಾಗಿದ್ರೂ ಚೆನ್ನಾಗಿ ಕಾಣಿಸಲ್ಲ ಅದು. ಸೊ ಒಂದು ಇಂಚ್ ನಾರ್ಮಲಾಗಿ ತೊಗೊಳ್ಳಿ. ನಾವು
ಈ ಥರ ನಾವು ಎರಡು ಕಾಲಿಗೆ ಎರಡು ಪಟ್ಟಿನ ರೆಡಿ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ನೋಡಿ ಈ ಥರ ಪ್ಯಾಂಟು ಕೆಳಗಡೆ ಬಾಟಮ್ ಬರುತ್ತಲ್ಲ, ಅಲ್ಲಿ ಉಲ್ಟಾ ಸೈಡ್ ಇಟ್ಕೋಬೇಕು ನಾವು. ಅಂದ್ಗಡೆ ಅಂದರೆ ಪ್ಯಾಂಟ್ದು ಒಳಗಡೆ ಪಾರ್ಟು ಇಟ್ಕೊಂಡು ಈ ರೀತಿ ಕೆಳಗಡೆ ಅರ್ಧ ಇಂಚನ್ನ ಬಿಟ್ಟು ಸ್ಟಿಪ್ನ ಇಟ್ಬಿಟ್ಟು ನೋಡಿ ಈ ರೀತಿ ಫೋಲ್ಡ್ ಮಾಡಿ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ಕೊತ ಬರಬೇಕು. ಜಸ್ಟ್ ಅರ್ಧ ಇಂಚಿಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕಿದ್ರೆ ಸಾಕು. ಸ್ಟಿಚ್ ಅನ್ನೋದು ಫುಲ್ಲು ಲಾಸ್ಟಿಗೆ ಸ್ಟಿಚ್ ಹಾಕಬೇಕಾಗತ್ತೆ. ನೋಡಿ ಈ ರೀತಿ ಎರಡೂ ಸಹ ನಾನು ಈ ರೀತಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ಏನಿದೆ ಒಂದು ಇಂಚ್ ನಮ್ಮದು ಸ್ಟಿಪ್ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಕರೆಕ್ಟಾಗಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇವಾಗ ನಾವು ಸ್ಟಿಚ್ ಹಾಕಿದ್ವಲ್ಲ ಅದ್ರ ಮೇಲೆ ಇನ್ನು ಒಂದು ಸ್ಟಿಚ್ ಹಾಕ್ಕೊಬೇಕಾಗತ್ತೆ. ಈ ಸ್ಟಿಚ್ ಬಂದು ತುಂಬ ಎಂಡ್ ಪಾರ್ಟ್ಗೆ ಹಾಕಬೇಕು. ಇದಕ್ಕೆ ಯಾವುದೇ ರೀತಿ ಎಮ್ಮಿಂಗ್ ಆಗಲಿ ಏನೂ ಮಾಡೋದಿಲ್ಲ, ಎಲ್ಲ ಸ್ಟಿಚ್ಚಲ್ಲೇ ಕಂಪ್ಲೀಟ್ ಫಿನಿಶಿಂಗ್ ಆಗುತ್ತೆ. ನೋಡಿ ಇವಾಗ ಒಂದಾಗಿದೆ, ಇನ್ನು ಒಂದನ್ನು ನಾನು ಅದೇ ರೀತಿ ಸ್ಟಿಚ್ ಹಾಕ್ಕೊತೀನಿ.
ಈ ಥರ ಕ್ಯಾನ್ವಾಸ್ನ ಬಳಸಿನೇ ಮಾಡಬೇಕು ಅಂತ ಏನೂ ಇಲ್ಲ, ನಮಗೆ ರೆಡಿಮೇಡ್ನು ಸಿಗುತ್ತೆ, ನಾವು ಅಂಗಡೀಲಿ ಕೇಳಿ ತೊಗೊಬೇಕು. ಅದಿಲ್ಲ ಅಂದರೆ ನಾವು ಈ ಥರ ಕ್ಯಾನ್ವಾಸ್ ಅಂತೂ ಇದ್ದೇ ಇರುತ್ತೆ, ಬ್ಯಾಕ್ ಬ್ಲೌಸ್ ಡಿಸೈನ್ ಮಾಡಲಿಕ್ಕೆ ಅಂತ ನಾವು ತಂದಿಟ್ಕೊಂಡೇ ಇರ್ತೀವಿ. ಅದರಲ್ಲಿನೂ ಸಹ ನಾವು ಕಟ್ ಮಾಡಿ ಮಾಡ್ಕೊಬೋದು.
ನೋಡಿ ಇವಾಗ ಎರಡೂ ಕಂಪ್ಲೀಟಾಗಿ ಫಿನಿಶಿಂಗ್ ಆಗಿದೆ. ಇವಾಗ ನಾವು ಅದನ್ನು ಫೋಲ್ಡ್ ಮಾಡಿರ್ತೀವಲ್ವ ಒಳಗಡೆಗೆ, ಸೊ ಕೊನೆಯದಲ್ಲಿ ನಮಗೆ ಹೊಲಿಗೆ ಯಾವುದು ಬಂದಿರಲ್ಲ. ಅದರಿಂದ ನಾನು ಈಗ ಅದ್ರ ಮೇಲೆ ಲಾಸ್ಟ್ಗೆ ಒಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಅದೇನಾಗುತ್ತೆ, ಈ ಸ್ಟಿಚ್ ಹಾಕಿಲ್ಲ ಅಂತ ಅಂದರೆ ನಾವು ಬಳಸ್ತಾ ಬಳಸ್ತಾ ಕ್ಯಾನ್ವಾಸು ಫೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದರಿಂದ ಫುಲ್ ಲಾಸ್ಟ್ ಎಡ್ಜ್ಗೆ ಒಂದು ಸ್ಟಿಚ್ ಹಾಕ್ಕೊಂಡು ಅದ್ರ ಮೇಲೆ ಮತ್ತೆ ಇನ್ನೂ ಒಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಒಂದೇ ಸ್ಟಿಚ್ ಹಾಕಬೇಕು ಅಂತ ಏನಿಲ್ಲ, ಅದ್ರ ಮೇಲೆ ಒಂದು ಎರಡು ಮೂರು ಎಷ್ಟು ಬೇಕಾದರೂ ಹಾಕ್ತಾರೆ. ಇದ್ರ ಜೊತೆಗೆ ಇಂಟು ಮಾರ್ಕ್ ಥರ ಬರೋ ರೀತಿಯೂ ಸಹ ಸ್ಟಿಚ್ ಹಾಕ್ಬೋದು. ನಾವು ಎಷ್ಟು ಸ್ಟಿಚ್ ಹಾಕ್ತೀವೋ ಅಷ್ಟು ಸ್ಟಿಪ್ಪು ಫಿಟ್ಟಾಗಿ ಕುತ್ಕೊಳ್ಳುತ್ತೆ ಅಂತ. ನೋಡಿ ಫ್ರಂಟ್ ಟು ಬ್ಯಾಕ್ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. Thank you.